ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರು. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ನಾವು ಎಷ್ಟೇ ಪ್ರೀತಿಯಿಂದ ಗೌರವದಿಂದ ಅನ್ಯರನ್ನ ನೋಡಿಕೊಂಡ್ರು ನಮ್ಮನ್ನು ತಾತ್ಸಾರ ಮಾಡ್ತಾರೆ, ನಮಗೆ ಬೆಲೆ ಗೌರವ ಕೊಡೋದಿಲ್ಲ. ಇದಕ್ಕೆ ಇರ್ತಕ್ಕಂತಹ ಧಾರ್ಮಿಕ ಕಾರಣಗಳಾದರೂ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಮನುಷ್ಯರು ಈ ರೀತಿಯಾಗಿ ನಡ್ಕೊಳ್ಲಿಕ್ಕೆ ಕಾರಣ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಷಯಕ್ಕನುಗುಣವಾಗಿ ವಿಚಾರ ಇರಲಿ. ಇಲ್ಲಿ ಅವರಿಗೆ ಮಾತ್ರ ಅಲ್ಲ, ಜನ ಎಲ್ಲಿದ್ದಾರೆ ಅಲ್ಲಿ ಜಾತ್ರೆ ಇದ್ದೇ ಇರುತ್ತೆ. ಜನ ಎಲ್ಲಿರ್ತಾರೆ ಅಲ್ಲಿ ತಮ್ಮ ಮನಸ್ಸಿಗೆ ಬಂದಂತೆ ನಡ್ಕೊಳ್ತಕ್ಕಂಥದ್ದು ಕೂಡ ಇರುತ್ತೆ. ಇಲ್ಲಿ ಮನುಷ್ಯ ಜೀವ ಧಾರ್ಮಿಕ ಆಚರಣೆಗಳನ್ನ ತನ್ನ ಜೀವದ ಅನ್ನೋದಕ್ಕಿಂತ ಆತ್ಮದ ನಿಜ ಆಚರಣೆ ನಡೆನುಡಿಗಳನ್ನ ಅವಲಂಬಿಸದೆ ಬದುಕ್ತಾ ಇದೆ. ಅದಕ್ಕೋಸ್ಕರ ಇಲ್ಲೆಲ್ಲ ಕೂಡ ನಾವು ಮನುಷ್ಯನಲ್ಲಿ ಸಮಸ್ಯೆಗಳನ್ನ, ಕಷ್ಟಗಳನ್ನ, ಬೇರೆ ಬೇರೆ ಹಾನಿಕಾರಕ ಸ್ಥಿತಿಗಳನ್ನ ನಾವು ಕಾಣ್ತೇವೆ. ಈಗ ಮನುಷ್ಯನ ಸ್ಥಿತಿಯನ್ನ ಮನೆಯಲ್ಲೇ ನೋಡೋದಾದ್ರೆ, ಆ ಕುಟುಂಬ ವರ್ಗದ ಜನರನ್ನ ನಾವು ವಿಶೇಷವಾಗಿ ನೋಡೋದಾದ್ರೆ, ಆ ಜೀವಗಳು ತನ್ನದೇ ಆದಂತಹ ಆಚರಣೆಯಲ್ಲಿ ತೊಡಗುವ ಕಾರಣದಿಂದ ಬೇರೆಯವರನ್ನ ಗೌರವಿಸ್ಬೇಕು, ತಿರಸ್ಕರಿಸ್ಬೇಕು, ಈ ವಿಷಯಗಳ ಗಮನವೂ ಕೂಡ ಇರೋದಿಲ್ಲ. ಯಾವಾಗ ಜೀವ ಜಾಗೃತವಾಗಿರುತ್ತೆ ಆ ಸಂದರ್ಭದಲ್ಲಿ ಸಮ್ಮಾನಿಸುವ, ತಿರಸ್ಕರಿಸುವ ಗುಣ ಲಕ್ಷಣ ಗೊತ್ತಿರುತ್ತೆ. ಯಾವಾಗ ಜೀವಗಳು ಜಾಗೃತಿ ಇರೋದಿಲ್ಲ, ಅಜ್ಞಾನದ ಮಡಿಲಲ್ಲಿ, ಅಜ್ಞಾನದ ಕಡಲಲ್ಲಿ ಇರ್ತಾವೆ. ಆ ಸಂದರ್ಭದಲ್ಲಿ ತನ್ನ ಸ್ಥಿತಿ, ಕುಟುಂಬ ವರ್ಗದ ಸ್ಥಿತಿ, ತನ್ನ ಜೀವದ ಜೀವನ, ಅನ್ಯ ದೇಹದ ಜೀವದ ಜೀವನ, ಇದ್ರ ಬಗ್ಗೆ ಅನುಕರಣೆಯನ್ನ ಮಾಡ್ಕೊಂಡು ನಡೀತಾವೆ. ಯಾಕೆಂದ್ರೆ ಯಾವುದೇ ಒಬ್ಬ ಮನುಷ್ಯ ಹುಟ್ಲಿ ಬೇಕಾದ್ರೆ ಅವ್ರು ಯಾರು ನಿಮ್ಮನ್ನು ತಾತ್ಸಾರ ಮಾಡ್ತಾರೆ, ಯಾರು ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ, ಅವ್ರಿಗೊಂದು 100 ಎಕರೆ ಜಾಗ ಕೊಟ್ಬಿಟ್ಟು ಅವ್ರನ್ನ ಜನರ ಸಂಪರ್ಕ ಇಲ್ಲದಂತ ಮಾಡ್ಬಿಟ್ಟು ಅವರಿಗೆ ಅವ್ರಿಗೊಂದು ದೊಡ್ಡ ಬಂಗ್ಲೆ ಕಟ್ಬಿಟ್ಟು ಅವ್ರಿಗೆ ಬೇಕಾಗಿರ್ತಕ್ಕಂಥ ನೀರು, ಆಹಾರ, TV ಇತ್ಯಾದಿ ಎಲ್ಲವನ್ನೂ ಕೂಡ ಒಂದೇ ಜಾಗದಲ್ಲಿ ಇಡಿ. ಎಷ್ಟು ದಿನ ಒಬ್ಬ ಮನುಷ್ಯ TV ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ? ಎಷ್ಟು ದಿನ ಒಬ್ಬ ಮನುಷ್ಯ 100 ಎಕರೆ ಜಮೀನಲ್ಲಿ ಓಡಾಡ್ಕೊಂಡಿರ್ಲಿಕ್ಕೆ ಸಾಧ್ಯ? ಜನ ಇಲ್ಲದ ಜೀವನ ಯಾವ ಜೀವ ಕೂಡ ಮಾಡೋದಿಲ್ಲ.
100 ಎಕರೆ ಆಗಿರಲಿ, ಮನೆ ಆಗಿರಲಿ, ಹೆಸರು ಕೀರ್ತಿ ಪ್ರತಿಷ್ಠೆನೇ ಆಗಿರಲಿ, ಯಾವ ಒಂಟಿ ಜೀವನ ಮಾಡೋದಿಲ್ಲ, ಭಯದಿಂದ ಸಾಯ್ತಾವೆ. ಈಗ ಒಂದು ಮನೆಯಲ್ಲಿದ್ದು ಕೂಡ ಒಂದು ತಾತ್ಸಾರ ತಿರಸ್ಕಾರ ಮಾಡ್ತಾವೆ ಅಂದರೆ ಅವು ಒಟ್ಟಿಗೆ ಬಾಳಲು ಬಂದಿದ್ದಾವಂತ ಅರ್ಥ ಮನುಷ್ಯನ ಜೊತೆಗೆ. ಆದರೆ ಆ ತಾತ್ಸಾರ ತಿರಸ್ಕಾರ ಇದೆಯಲ್ಲ, ಆ ತಾತ್ಸಾರ ಮತ್ತು ತಿರಸ್ಕಾರಕ್ಕೆ ಅನ್ಯ ಶಕ್ತಿಗಳಿಗೆ ದೇಹದಲ್ಲಿ ಅವಕಾಶ ಕೊಟ್ಬಿಟ್ಟಿರ್ತಾರೆ. ಯಾವ ಜೀವ ನನಗವ್ರ ಜೊತೆನೇ ಬೇಡ, ನನಗವ್ರ ಸಂಪರ್ಕನೇ ಬೇಡ, ನಾನು ಅವ್ರ ಮನೆಯಲ್ಲಿ ಹುಟ್ಟೋದೇ ಇಲ್ಲ, ನೀವೇನು ಶಿಕ್ಷೆ ಕೊಡ್ತೀರೋ ಅದು ಕೊಡಿ ಅಂತ ಅಂದರೆ ಆ ಜೀವಕ್ಕೆ ತಾತ್ಕಾಲಿಕ ದೇಹ ಕೊಟ್ಟು ಅದಕ್ಕೆ ಶಿಕ್ಷೆಗೊಳಪಡಿಸಿ ಶಿಕ್ಷೆಗೊಳಪಡಿಸಿ ಮತ್ತೆ ಜನ್ಮನೇ ಇಲ್ಲದಂತಹ ಮುಂದಿನ ಪಯಣಕ್ಕೆ ಕಳಿಸ್ಬಿಡ್ತಾರೆ. ಈಗ ಯಾವಾಗ ಜೀವ ನಾನು ಆ ಜನರ ಮಧ್ಯೆ ಬದುಕ್ತೇನೆ, ಜನರು ನನಗೆ ಬೇಕು, ಆ ಕುಟುಂಬ ನನಗೆ ಬೇಕು ಅಂತ ಕೇಳ್ಕೊಂಡು ಬಂದಿರ್ತಾವೆ. ಬಂದಿದ್ದಾಗ ಅಲ್ಲಿ ಬದುಕನ್ನು ಕಟ್ಟಲಿಕ್ಕೆ, ಬದುಕಲ್ಲಿ ನಡಿಲಿಕ್ಕೆ ಅವಕ್ಕೆ ಗೊತ್ತಿರುತ್ತೆ ಅಂತ ಅರ್ಥ. ಗೊತ್ತಿದ್ದಾಗ ಸಮ್ಮಾನ ಅವಮಾನ ಇದು ಪ್ರಶ್ನೆ ಬರೋದಿಲ್ಲ. ಸಮ್ಮಾನ ಅವಮಾನ ಯಾವಾಗ ಬರುತ್ತೆ ಲೆಕ್ಕ ಹಾಕೊಳ್ಳಿ. ಒಬ್ಬ ಮನುಷ್ಯ ತಾನು ದುಡಿತೀನಿ ಅಂದಾಗ ಬರುತ್ತೆ, ನಾನು ಇನ್ನೊಬ್ಬರನ್ನ ಆಶ್ರಯಿಸಿಲ್ಲ ಅಂದಾಗ ಬರುತ್ತೆ. ಇದು ಮೋಸ ಅಲ್ವಾ? ಮನುಷ್ಯನಿಗೆ ಒಂದು ಬೆಳೆ ಬರ್ಬೇಕಂದ್ರೆ ಮಳೆ ಆಶ್ರಯ ಬೇಕು. ಒಬ್ಬ ಮನುಷ್ಯ ಉಸಿರಾಡ್ಬೇಕಂದ್ರೆ ವಾಯುವಿನ ಆಶ್ರಯ ಬೇಕು. ಒಂದು ದೇಹ ಜೀವಿತವಾಗಿರ್ಬೇಕಂದ್ರೆ ಅನ್ನದ ಆಶ್ರಯ ಬೇಕು, ಆಹಾರದ ಆಶ್ರಯ ಬೇಕು. ಒಬ್ಬ ಮನುಷ್ಯ ನಾನು ಬದುಕ್ತೀನಿ ಅನ್ನೋದಾದ್ರೆ ಜ್ಞಾನದ ಆಶ್ರಯ ಬೇಕು. ಒಬ್ಬ ನಾನು ಮನುಷ್ಯ ನಾನು ಇಲ್ಲಿ ಬದುಕು ಹೋಗ್ತೀನಿ ಅಂದ್ರೆ ಭಗವಂತನ ಆಶ್ರಯ ಕಡ್ಡಾಯವಾಗಿ ಬೇಕೇ ಬೇಕು. ಈಗ ಹಣ ಬಂದ ತಕ್ಷಣ, ಒಂದು ಸ್ಥಾನ ಬಂದ ತಕ್ಷಣ ಒಬ್ಬ ಮನುಷ್ಯ ಬದಲಾಗ್ತಾನೆ ಅಂದ್ರೆ ಆ ಮನುಷ್ಯ ಸ್ವಯಂ ಅಜ್ಞಾನಿ ಅಂತ ಅರ್ಥ. ಆ ಜೀವ ಅಜ್ಞಾನದಲ್ಲಿದ್ದು ಡಂಬಾಚಾರಕ್ಕೆ ಅಂಧಾಚಾರಕ್ಕೆ ಗುರಿಪಟ್ಟಿದೆ ಅಂದರೆ, ನಾನೊಂದು ವಿಡಿಯೋ ಮಾಡಿದ್ದೀನಿ, ಒಂದು ಸುಳ್ಳು, ಮೋಸ, ವಂಚನೆ, ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ, ಹಾಗೆ ಸೋಲು, ಅಸತ್ಯ, ನಿಂದನೆ, ಪ್ರಮಾದ, ಇಂಥ ಅಂಶಗಳಿಗೆ ದೇಹದಲ್ಲಿ ಜಾಗ ಕೊಟ್ಟಿದ್ದಾರೆ. ಅವರಿಗೆ ದೇಹ ಇಲ್ಲ, ಅವರು ಮನುಷ್ಯನಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೆ, ವಿಡಿಯೋ ಮಾಡಿದ್ದೇನೆ ನೋಡಿ. ಇವರು ಕೂಡ ಒಂದೆರಡು ಮೂರು ಹೊಟ್ಟೆ ಕಿಚ್ಚು ಅದು ಇದು ಅಂತ ಕೊಟ್ಬಿಟ್ಟಿರ್ತಾರೆ. ದುಃಖ, ಒಂಟಿತನ, ಇಂತಹ ಶಕ್ತಿಗಳಿಗೆ ಹಾನಿಕಾರಕ ಜಾಗ ಕೊಟ್ಬಿಟ್ಟಿರ್ತಾರೆ. ಹಾಗೇನು ಮಾಡ್ತಾರೆ ಅವು ಇವರನ್ನ ಆಳ್ವಿಕೆ ಮಾಡೋ ಕಾರಣದಿಂದ ಇವರು ನಾವು ಮನುಷ್ಯನ ಮಧ್ಯೆ ಬದುಕ್ತೀವಿ ಅಂತ ಬಂದಿರ್ತಾರಲ್ಲ, ಅದು ಮರ್ತೋಗ್ಬಿಡುತ್ತೆ, ಅದನ್ನ ನೆನಪಾಗ್ಲಿಕ್ಕೆ ಬಿಡೋದಿಲ್ಲ ಅವು.
ಆಗ ಮನುಷ್ಯ ಮನೆಯಲ್ಲಿ ಇರ್ತಕ್ಕಂಥ ಮನುಷ್ಯನನ್ನು ತಾತ್ಸಾರ ಮಾಡ್ತಕ್ಕಂಥದ್ದು, ಅಗೌರವದಿಂದ ನೋಡ್ತಕ್ಕಂಥದ್ದು, ಇಂಥ ಘಟನೆ ಜರುಗುತ್ತವೆ. ಇದೊಂದು ರೀತಿಯಾಗಿ ನಾಟಕೀಯ ಸಂಸ್ಥೆ, ಇದು ರಿಯಲ್ ಜೀವಗಳಿಂದ ಆಗೋದಿಲ್ಲ. ಯಾರು ಮನುಷ್ಯ ಧಾರಣೆ ಮಾಡ್ಕೊಂಡಿದ್ದಾರೆ, ಈ ಮನುಷ್ಯ ಜೀವನ ಧಾರಣೆ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ಸಾಮಾನ್ಯ ಅಲ್ಲ. ಈ ದೇಹ ಧಾರಣೆ ಮಾಡ್ಕೊಳ್ಳೋ ಶಕ್ತಿ ಎಲ್ಲ ಆತ್ಮಗಳಿಗೂ ಇಲ್ಲ. ಅದಕ್ಕೆ ಪ್ರಾಣಿ, ಪಕ್ಷಿ, ಜೀವ, ಜಂತು ಆಗಿದ್ದಾರೆ ನೋಡಿ. ಆತ್ಮದ ಕ್ಷಮತೆ ಇಲ್ಲದೆ ಇರೋ ಕಾರಣ ಅಂತ ಸ್ಥಿತಿಗೆ ಹೋಗಿದ್ದಾರೆ. ಈಗ ಒಂದು ಜೀವ ಸ್ಥಿತಿ ಪಡೆದಿದೆ ಅಂದರೆ ಅದಕ್ಕೆ ಯೋಗ್ಯತೆ ಇದೆ, ಸರಿ ತಪ್ಪನ್ನು ಅವಲೋಕನ ಮಾಡ್ತಕ್ಕಂಥ ಯೋಗ್ಯತೆ ಇದೆ. ಆದರೂ ಕೂಡ ತನ್ನಲ್ಲಿ ತಾನು ಶ್ರಮಿಸೋದಿಲ್ಲ. ಅದು ಜೀವ ಹಾನಿಕಾರಕ ಯಾವಿರ್ತಾವ ಸರಳವಾಗಿ ಬಂದು ಸೇರ್ಕೋತಾವಂತ ದೇಹದಲ್ಲಿ ಅವಕಾಶ ಕೊಟ್ಬಿಡ್ತಾರೆ. ಯಾಕೆ? ಲೋಕದ ವಿಷಯಗಳು, ಹಣ, ಹೆಂಡತಿ, ಮಕ್ಕಳು, ಗಂಡ, ಪ್ರೀತಿ, ಪ್ರೇಮ, ಸ್ಥಾನಮಾನ, ಹೆಸರು, ಕೀರ್ತಿ, ಅನುಕೂಲ ಇತ್ಯಾದಿ ಯಾವ್ದು ನಷ್ಟ ಆಗುತ್ತೆ, ಯಾವುದು ಶಾಶ್ವತವಾಗಿ ಬರೋದಿಲ್ಲ, ಯಾವ್ದು ನೀವು ಹುಟ್ಟಿದಾಗ ಜೊತೆಗಿರಲಿಲ್ಲ, ಮಧ್ಯದಲ್ಲಿ ಯಾವಾಗ ಬೇಕಾದ್ರೂ ಕೈ ಕೊಡ್ಬೋದು, ನಂತರದಲ್ಲೂ ಕೂಡ ಶಾಶ್ವತವಾಗಿರೋದಿಲ್ಲ. ಅಂಥ ವಿಧಾನದಲ್ಲಿ ಜೀವ ತೊಡಗುತ್ತೆ. ಈ ಒಂದು ಹಾನಿಕಾರಕ ಏನು ಬಂದು ಸೇರ್ಕೋತಾವೆ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ಕೊಳ್ಳುತ್ತೆ, ಆಲಸ್ಯ ಮಾಡ್ಕೊಬಿಡುತ್ತೆ. ಆ ಸಂದರ್ಭದಲ್ಲಿ ಅವು ಬೆಳವಣಿಗೆ ಆದಾಗ ಆದಾಗೆ ಅವು ಹೆಚ್ಚು ಯಾವಾಗ ಬೆಳವಣಿಗೆ ಆಗ್ತವೆ ಆಗಲೇ ಸಂಬಂಧಗಳಲ್ಲಿ ಇಂಥ ಸ್ಥಿತಿ ಲಭ್ಯ ಆಗೋದು. ಇದೊಂದು ನಾಟಕೀಯ ಸ್ಥಿತಿ, ಇದರಲ್ಲಿ ಅರ್ಥ ಇರೋದಿಲ್ಲ. ಹಾಗಾಗಿ ಯಾವ ಜೀವಗಳು ಈ ರೀತಿಯಾಗಿ ನಡ್ಕೋತಾವೆ ಅವು ಅಂಥವ್ರಿಗೆ ಆಶ್ರಯ ಕೊಟ್ಬಿಟ್ಟಿರ್ತಾವೆ, ಸ್ವಯಂ ನಷ್ಟ ಆಗೋ ವಿಧಾನದಲ್ಲಿ ಇರ್ತಾವೆ. ಈಗ ಅವರೇ ಸ್ವಯಂ ನಷ್ಟ ಆಗ್ಲಿಕ್ಕೆ ತಯಾರಾಗಿದ್ದಾರೆ ಅಂದ್ರೆ ನಿಮ್ಗೆ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ, ನಿಮ್ಗೆ ಗೌರವ ಕೊಡ್ಲಿಕ್ಕೆ ಸಾಧ್ಯ, ನಿಮ್ಗೆ ಆ ಒಂದು ಇದನ್ನ ಒಂದು ಬೆಲೆ ತೂಕ ಕೊಡ್ಲಿಕ್ಕೆ ಸಾಧ್ಯ? ಅವರೇ ಇಲ್ಲ ಅಲ್ಲಿ, ಅವರಲ್ಲಿ ಅವರದ್ದೇ ಸ್ಥಿತಿ ಜಾಗೃತಿ ಇಲ್ಲ, ಅವರವ್ರನ್ನ ಮರ್ತ್ಕೊಬಿಟ್ಟಿದ್ದಾರೆ, ಅವ್ರ ಹತ್ರ ಏನು ಸಕಾರಾತ್ಮಕತೆ ಇಲ್ಲ. ಅವರಲ್ಲೇ ಇಲ್ಲದ ಸಕಾರಾತ್ಮಕತೆ ನೀವಾದ್ರೂ ಯಾಕೆ ಬಯಸ್ತೀರಾ? ಅವರಿಂದ ನಿಮ್ಗೆ ಯಾಕೆ ಗೌರವ ಬೇಕು? ಅವರಿಂದ ನಿಮ್ಗೆ ಯಾಕೆ ಆ ಒಂದು ಏನು ಹೇಳ್ತೀರಾ, ಬೆಲೆ ಬೇಕು? ಬೆಲೆ ಯಾಕೆ ನಿಮಗೆ? ನೀವು ಅವರು ಸಮ ಅಲ್ವಾ? ನೀವೇನು ಹೆಚ್ಚಲ್ಲ, ಅವ್ರೇನು ಹೆಚ್ಚಲ್ಲ, ಅವ್ರೇನು ಕಡಿಮೆ ಅಲ್ಲ, ನೀವೇನು ಕಡಿಮೆ ಅಲ್ಲ, ನಿಮಗೆ ಬೆಲೆ ಯಾಕೆ ಬೇಕು ಅಲ್ವಾ? ಪರಸ್ಪರ ಹೊಂದಾಣಿಕೆ, ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ ಬೇಕಲ್ವಾ? ಅದಿಲ್ಲ ಅಂತ ಹೇಳಿ ಈಗ ಅವ್ರು ಬೆಲೆ ಕೊಡ್ಬೇಕಂದ್ರೆ ನಿಮ್ಗಿಂತ ಹೆಚ್ಚಿಗೆ ಇರ್ಬೇಕು ಅವ್ರ ಹತ್ರ. ಅವ್ರು ನಿಮ್ಗೆ ಏನಾದ್ರು ಹಣ ಕೊಡ್ಬೇಕು, ಅನುಕೂಲ ಕೊಡ್ಬೇಕು, ಒಂದು ಬಟ್ಟೆ, ವಸ್ತ್ರ, ದವಸ, ಧಾನ್ಯ, ಚಿನ್ನ, ಒಡವೆ, ವಸ್ತು, ಸ್ಥಾನಮಾನ, ಹಣ ಇತ್ಯಾದಿ ಏನಾದ್ರು ಕೊಡ್ಬೇಕಂದ್ರೆ ಅವರು ಅವ್ರ ಹತ್ರ ಇರಬೇಕು. ಆಗ ಅವ್ರು ನಿಮ್ಗೆ ಏನಾದ್ರು ಕೊಡೋಕೆ ಸಾಧ್ಯ ಆಗತ್ತೆ. ಅವ್ರ ಹತ್ರ ಇಲ್ಲ, ಅವರೇ ಇಲ್ಲ. ಈಗ ಅವ್ರು ನಿಮಗೆ ಕೊಡು ಅಂದ್ರೆ ಏನು ಕೊಡ್ತಾರೆ? ನೀವು ಅಪೇಕ್ಷಿಸುವುದು ಏಕೆ? ನಾನು ಕೇಳೋದಿಷ್ಟ.
ದೀಪ ಸ್ವಯಂ ಬೆಳಗುತ್ತೆ ಅಂದರೆ ನೀನು ಬೆಳಕಿನಿಂದ ಕೂಡಿದ್ದೀಯಾ, ನೀನು ಬೆಳ್ಳಗಿದ್ದೀಯಾ, ನೀನು ಪ್ರಕಾಶಮಾನವಾಗಿದ್ದೀಯಾ, ನೀನು ಶಕ್ತಿಯುತವಾಗಿದ್ದೀಯಾ ಅಂತ ಬೇರೆ ಯಾರಾದರೂ ಹೇಳಿ ಅದಕ್ಕೆ ಸರ್ಟಿಫಿಕೇಟ್ ಕೊಡಬೇಕಾ? ಇಲ್ಲ ಅಲ್ವಾ? ಅದು ಸ್ವಯಂ ಪ್ರಕಾಶಿತವಾಗಿದೆ, ಸಕಾರಾತ್ಮಕವಾಗಿದೆ, ಶಕ್ತಿಯುತವಾಗಿದೆ. ಹಾಗೆ ನಿಮ್ಮನ್ನು ನೀವು ಹಾಗೆ ಮಾಡ್ಕೊಳ್ಳಿ. ಅವ್ರು ಕೊಟ್ಟರಷ್ಟು ಬಿಟ್ಟಷ್ಟು ನಿಮ್ಮ ಬಗ್ಗೆ ಅವ್ರು ಹೇಳೋದು ಬೇಡ, ಕೇಳೋದು ಬೇಡ. ನಿಮ್ಮನ್ನು ನೀವು ಸಕಾರಾತ್ಮಕ ಮಾಡ್ಕೊಳ್ಳಿ, ಮುಗೀತಲ್ಲ. ಯಾವುದೇ ಜೀವಗಳು ಅಷ್ಟೇ, ಬೆಲೆ ಕೇಳಬಾರ್ದು ಯಾರಿಂದಾನು, ತೂಕ ಗೌರವ ಕೇಳಬಾರ್ದು. ಇದು ಒಂದು ವ್ಯವಸ್ಥೆನಲ್ಲಿ ಏನಿದೆ ಅದರಲ್ಲಿ ಯಾವುದು ಬಾಧೆಗಳಾಗದಂತೆ ನಡೆಯುವ ನಡತೆ ಇದು. ಈ ಗೌರವ ಇತ್ಯಾದಿ ಇದೆಲ್ಲ ಏನಿದೆ ಈ ವ್ಯವಸ್ಥೆಗೆ, ಮನುಷ್ಯ ಮಾಡ್ಕೊಂಡಿರೋ ವ್ಯವಸ್ಥೆ, ಹಿರಿಯವರು ಕಿರಿಯವರು ಅದಿದು, ಇದರಲ್ಲಿ ಅಡ್ಡಿ ಆಗಬಾರ್ದು. ಜೀವಗಳು ಅನುಕರಣೆ ಮಾಡಿಕೊಂಡು ಸಕಾರಾತ್ಮಕವಾಗಿ ನಡ್ಕೊಳ್ಳಿ ಎಂಬತಕ್ಕಂಥದ್ದಿರೋದು. ಹಾಗಾಗಿ ಅವರು ನಿಮಗೆ ಪ್ರೀತಿ ವಾತ್ಸಲ್ಯ ಕೊಡ್ತಾ ಇಲ್ಲ ಅಂದರೆ ಅವರು ಜಾಗೃತಿ ಇಲ್ಲ. ಅವ್ರು ಹುಟ್ಟಬೇಕಾದ್ರೆ ಜಾಗೃತಿ ಇರ್ತಾರೆ, ನಂತರದಲ್ಲಿ ಹಿಂಗೆ ಬದಲಾಗ್ತಾರೆ ಅಂದರೆ ಏನೇನೋ ಬದಲಾವಣೆ ಆಗಿರುತ್ತೆ, ಅದು ಸಹಜವಾಗಿ ಸ್ವೀಕರಿಸ್ಬೇಕಾಗತ್ತೆ. ನೀವು ಅವರಿಂದ ಅಪೇಕ್ಷೆಯನ್ನು ಪಡಬಾರ್ದು. ಬದಲಿಗೆ ನಿಮ್ಮಲ್ಲಿ ನೀವು ಸಕಾರಾತ್ಮಕತೆ ಮಾಡಿ. ಅವ್ರ ಸಂದರ್ಭ ಅಂದಾಗ ಅವ್ರು ಜಾಗೃತಿ ಮಾಡ್ಕೋತಾರೆ, ಅವ್ರು ಶುದ್ಧ ಮಾಡ್ಕೋತಾರೆ, ಅವ್ರನ್ನ ಅವ್ರ ಹೆಸರ ಮಾಡ್ಕೋತಾರೆ, ಆಗ ಸಿಗ್ಬೋದು. ಇಲ್ಲ ನಿಮಗೆ ಅಷ್ಟು ಇದ್ದಿದ್ರೆ ನಿಮ್ಮ ಸಮಯ ನಿಮಗೆ ಅಮೂಲ್ಯ ಇದ್ದು ನಿಮಗೋಸ್ಕರ ನೀವು ಕಾರ್ಯ ಮಾಡಿ. ಇಲ್ಲ ನಾನು ಅವ್ರಿಗೋಸ್ಕರ ಕಾರ್ಯ ಮಾಡ್ತೀನಿ ಅಂದರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಈ ಥರ ಯಾಕೆ ಹಾಕಿದ್ದಾರೆ, ಮೊದಲಿರ್ಲಿಲ್ಲ ಹೀಗಾಗಿದ್ದಾರಲ್ಲ ಅಂತ. ಗಮನಿಸಿ, ಮನುಷ್ಯ ಜೀವ ಎಂಬತಕ್ಕಂಥದ್ದು ಸದಾ ಜಾಗೃತವಾಗಿರುತ್ತೆ, ಏನಾದರೂ ಒಂದು ಕಾರ್ಯ ಮಾಡ್ತಾ ಇರುತ್ತೆ. ಅದರಲ್ಲಿ ದೇಹದಲ್ಲಿ ಏನಾದರೂ ವೈಫಲ್ಯತೆಗಳು ಬರ್ಬೋದು, ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆ ಬರ್ಬೋದು, ಆರ್ಥಿಕ ಸಮಸ್ಯೆ ಬರ್ಬೋದು, ಜೀವನದಲ್ಲಿ ಇತ್ಯಾದಿ ಸಮಸ್ಯೆಗಳು ಬರ್ಬೋದು. ಆದರೆ ಜೀವಕ್ಕೇನು ಸಮಸ್ಯೆ ಬಂದಿರೋದಿಲ್ಲ, ದೇಹಕ್ಕೆ ಬಂದಿರುತ್ತೆ, ಜೀವನಕ್ಕೆ ಬಂದಿರುತ್ತೆ. ಅಂಥ ಸಂದರ್ಭ ನೋಡಿ ಇನ್ನು ಅನ್ಯ ಜೀವಗಳು ಆ ಥರ ಆಚರಣೆಯನ್ನು ಮಾಡ್ತಾವೆ ಅಂದರೆ ಅವು ಅಜ್ಞಾನದಲ್ಲಿದ್ದಾವೆ, ಕಲುಷಿತವಾಗಿದ್ದಾವೆ. ಅವುಗಳು ನೋಡೋದು ದೇಹ ನೋಡೋದು, ದೇಹದ ಪರಿಸ್ಥಿತಿಯನ್ನು ನೋಡಿದ್ವಿ ವಿನಾ ಜೀವವನ್ನು ನೋಡಲಿಲ್ಲ, ಜೀವದಲ್ಲಿ ಆಧಾರವಾಗಿರೋ ಆತ್ಮವನ್ನು ನೋಡಲಿಲ್ಲ, ಆತ್ಮದ ಗುಣಧರ್ಮವನ್ನು ನೋಡಲಿಲ್ಲ ಅಂತ ಅರ್ಥ. ಹಾಗಾಗಿ ಅವು ಅವಿವೇಕತನದಲ್ಲಿದ್ದು ಅಜ್ಞಾನದಲ್ಲಿರುವ ಕಾರಣ ಅವರಿಂದ ನೀವು ಅಪೇಕ್ಷೆ ಪಡಬಾರ್ದು. ಭಗವಂತನಿಂದ ಅಪೇಕ್ಷೆ ಪಟ್ಟರೆ ಅವನು ಸರ್ವಶಕ್ತ, ಅವ್ರ ಹತ್ರ ಎಲ್ಲ ಇದೆ. ಹಾಗಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ಗೌರವವನ್ನು ಸಿಗುತ್ತೆ, ನೀವು ಬಯಸಿದ ಶಾಂತಿ ಶುಭತೆ ಕೂಡ ಸಿಗುತ್ತೆ, ಬೆಲೆ ತೂಕ ಕೂಡ ಸಿಗುತ್ತೆ. ಅವ್ರ ಹತ್ರ ಇಲ್ಲ, ಇಲ್ದವ್ರ ಹತ್ರ ನೀವು ಹೇಗೆ ತಗೊಳ್ಳಿಕ್ಕಾಗತ್ತೆ? ಏನು ತಗೋತೀರಿ, ಏನು ಕೊಡ್ತಾರೆ ಅವರು? ಪಾಪ ಅವರೇ ನಷ್ಟ ಆಗೋ ಸ್ಥಿತಿನಲ್ಲಿದ್ದಾರೆ. ಹಾಗಾಗಿ ಅವರಿಂದ ನೀವು ಅಪೇಕ್ಷೆ ಮಾಡಬಾರ್ದು. ಅವ್ರು ಉಳ್ಕೊಳ್ಳಿ ಅನ್ನೋ ಭಾವ ನಿಮಗಿದ್ರೆ ಓಕೆ, ಇಲ್ವೋ ಅವ್ರವ್ರ ಹಣೆ ಪಾಡು ಅಂತ ಅಂದರೆ ಅವ್ರು ಸರಿ ಮಾಡ್ಕೋತಾರೆ. ಹುಟ್ಟೆ ಬಂದಾರೆ ಅಂದಮೇಲೆ ಅವ್ರೇನು ಬಿಡ್ತಾರಾ? ದೂಷಿತ ಮಾಡಿದಿಂದೆಲ್ಲ ನಾಳೆ ಅವ್ರಿಗೆ ನೋವು ಕೊಟ್ಟೇ ಕೊಡುತ್ತೆ, ಹಾಗೆ ಎಚ್ಚರ ಆಗ್ತಾರೆ.
ಹೀಗೆ ಅವ್ರು ಆ ರೀತಿಯಾಗಿ ಆಗಲಿಕ್ಕೆ ಕಾರಣ ಇರುತ್ತೆ. ಇದು ಎಲ್ಲರ ಮನೆಯಲ್ಲೂ ಇರುತ್ತೆ, ಎಲ್ಲ ಜನಗಳ ಮಧ್ಯೆ ಇರುತ್ತೆ. ಹಾಗಾಗಿ ಜೀವ ಜಗತ್ತು ಎಂಬತಕ್ಕಂಥದ್ದು ಯಾರ ನಿಯಂತ್ರಣದಲ್ಲೂ ಇಲ್ಲ, ಬದಲಾಗ್ತಾನೇ ಇರುತ್ತೆ. ದೇಹ ಆತ್ಮಗಳು ಎರಡೂ ಕಾರ್ಯ ಮಾಡ್ತಾರೆ. ಹಾಗಾಗಿ ಬದಲಾವಣೆ ಜಗದ ನಿಯಮ. ಅದರಲ್ಲೇನೆ ಈ ಜೀವನವೇ ಒಂದು ಹೋರಾಟ. ಅದರಲ್ಲಿ ಯಾರು ಸಕಾರಾತ್ಮಕವಾಗಿ ಉಳ್ಕೋತಾರೆ ಅವರನ್ನು ಅವರು ರಕ್ಷಿಸ್ಕೋತಾರೆ. ಯಾರು ಈ ಕಣ್ಣಿಗೆ ಕಾಣದೇ ಇದ್ದಂಥವ್ರಿಗೆ ಬಲಿ ಆಗ್ತಾರೆ ಅವರು ಅವರನ್ನು ಉಳಿಸ್ಕೊಳ್ಳೋದಿಲ್ಲ. ಅವರೇ ಕುಕರ್ಮ ರಚನೆ ಮಾಡ್ಕೊಳ್ಳೋದು, ಪಾಪಕರ್ಮಗಳಿಗೆ ತುತ್ತಾಗೋದು. ಅವ್ರ ಬಗ್ಗೆ ನೀವೇ ಅಯ್ಯೋ ಅನ್ಬೇಕು, ಬದಲಿಗೆ ನೀವೇ ಅವರನ್ನು ಅಪರಾಧಿಕ ಸ್ಥಾನದಲ್ಲಿಟ್ಟರೆ ಹೇಗಾಗುತ್ತೆ ಅಲ್ವಾ? ನೀವು ಜಾಗೃತಿ ಇದ್ದರೆ ಅದು ಆಲೋಚನೆಯನ್ನು ನೀವು ಮಾಡಬೇಕಾಗತ್ತೆ, ಅವ್ರು ಯಾವ ಸ್ಟೇಜಲ್ಲಿದ್ದಾರೆ ಏನಂತ ಅಂತ ಹೇಳಿ. ಹೀಗೆ ಇಡೀ ಸಮಾಜದ ಜನ ಎಲ್ಲನೂ ಕೂಡ ನೀವು ನೋಡ್ಬೋದು. ಯಾರು ಸ್ವಯಂ ನೋವು ಮಾಡ್ಕೋತಾ ಇದ್ದಾರೆ, ಇನ್ನು ಇತರರಿಗೆ ನೋವು ಮಾಡ್ಕೋತಾ ಇದ್ದಾರೆ, ಅವ್ರ ಜೀವನ ಜಾಗೃತಿ ಇಲ್ಲ, ಅವ್ರು ಬೇರೆಯವರಿಗೆ ಆಶ್ರಯ ಕೊಟ್ಟಿದ್ದಾರೆ ದೇಹದಲ್ಲಿ, ಜೀವನದಲ್ಲಿ. ಅವ್ರವ್ರನ್ನ ಆಳ್ವಿಕೆ ಮಾಡ್ತಾ ಇರ್ತಾರೆ. ಹಂಗಾಗಿ ಅವ್ರು ಬಿಡೋದಿಲ್ಲ, ಅವ್ರು ಅವ್ರನ್ನ ಶೋಷಣೆ ಮಾಡೇ ಮಾಡ್ತಾರೆ. ಯಾರ ದೇಹದಲ್ಲಿ ಜಾಗ ಕೊಟ್ಟಾರೆ ಆ ಜೀವವನ್ನು ಅವಶ್ಯವಾಗಿ ಶೋಷಣೆ ಮಾಡ್ತಾರೆ. ಅವರೇ ಮೊದಲು ನಷ್ಟದಲ್ಲಿರ್ತಾರೆ. ನಷ್ಟದಲ್ಲಿರೋರಿಂದ ಲಾಭ ಕೇಳಬಾರ್ದು, ಬೆಲೆ ಕೇಳಬಾರ್ದು. ಹೀಗೆ ಜೀವ ಜಗತ್ತನ್ನು ನಾವು ನೋಡಬೇಕು, ಜನರ ಜೀವನದ ಸ್ಥಿತಿಗತಿಯನ್ನು ನಾವು ನೋಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷ, ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಇದೆ ಅಂತ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತೊಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಪ್ರಭ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಅವರುಗಳ ಕೈಗೂಡ್ದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ಥರ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಪರಿಶೀಲನೆ, ಹಂಗೆ ಜಾತಕ ಪರಿಶೀಲನೆ ಇತ್ಯಾದಿ ಪರಿಶೀಲನೆಗಳನ್ನು ನೀವು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡಿ, ನಿಮ್ಮ ಸಮಸ್ಯೆಗಳಿದ್ದರೆ ಕಮೆಂಟ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಮಾಹಿತಿ ಇದ್ದರೆ, ವಿಡಿಯೋಗಳಾಗಿಲ್ಲ ಅಂದರೆ ಪುನಃ ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.